Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಬೆಂಗಳೂರನ್ನ ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀವಿ ಅಂತ ಖುದ್ದು ಬೆಂಗಳೂರು ಅಭಿವೃದ್ಧಿ ಸಚಿವರಾಗಿರುವ ಡಿಸಿಎಂ ಡಿಕೆ ಘೋಷಣೆ ಹೊರಡಿಸಿದ್ರು. ಆದ್ರೀಗ ಅದೇ ಡಿಕೆ ಭಗವಂತ ಬೆಂಗಳೂರಿಗೆ ಭಗವಂತನೇ ಭೂಮಿಗೆ ಬಂದ್ರೂ ಕೂಡ ಸರಿಪಡಿಸೋದಕ್ಕಾಗಲ್ಲ ಅಂತ ಹೇಳಿದ್ದಾರೆ. ಡಿಕೆ ಆಡಿದ ಮಾತು ಬಿಜೆಪಿಗೆ ಅಸ್ತ್ರವಾಗಿ ಸಿಕ್ಕಿದೆ.
ಮೇಲ್ಗಡೆ ಇರುವಂತ ಭಗವಂತ ಕೆಳಗಡೆ ನಡೆದಾಡಿದ್ರು ಏನು ಮಾಡ್ಲಿಕ್ಕೆ ಸಾಧ್ಯ ಅಂತ ಕಷ್ಟ ಇದೆ.
ಆ ಭಗವಂತನೇ ನಡೆದು ಬಂದ್ರೂ 2-3 ವರ್ಷದಲ್ಲಿ ಬೆಂಗಳೂರನ್ನ ಸರಿಪಡಿಸಲಾಗಲ್ಲ. ಇದೊಂದು ಮಾತು ದೊಡ್ಡ ಸಂಚಲನ ಸೃಷ್ಟಿಸಿದೆ. ಡಿಸಿಎಂ ಡಿಕೆ ಮಾತು ಬಿಜೆಪಿ ಬತ್ತಳಿಕೆಗೆ ಅಸ್ತ್ರವಾಗಿ ಕೂತಿದೆ. ಭಗವಂತನೇ ಬಂದ್ರೂ ಬೆಂಗಳೂರನ್ನ ಸರಿಪಡಿಸಲಾಗಲ್ಲ ಎಂದ ಡಿಕೆ. ಬ್ರ್ಯಾಂಡ್ ಬೆಂಗಳೂರು ಕನಸುಗಾರನ ಎಚ್ಚರಿಕೆಯೋ ಅಸಹಾಯಕತೆಯೋ? ಬ್ರ್ಯಾಂಡ್ ಬೆಂಗಳೂರು ಅಡಿಯಲ್ಲಿ ಬಿಬಿಎಂಪಿ ಕಚೇರಿಯಲ್ಲಿ 3 ದಿನಗಳ ನಮ್ಮ ರಸ್ತೆ ಕಾರ್ಯಾಗಾರ ಹಮ್ಮಿಕೊಂಡಿದ್ದು, ಮೊನ್ನೆ ಡಿಸಿಎಂ ಡಿಕೆ ಕಾರ್ಯಕ್ರಮವನ್ನು ಉದ್ಘಾಟಿಸಿದ್ರು. ಇದೇ ಕಾರ್ಯಕ್ರಮದಲ್ಲಿ ಬೆಂಗಳೂರಿನ ಟ್ರಾಫಿಕ್ ಸಮಸ್ಯೆಯ ಕುರಿತು ಮಾತನಾಡಿದ್ದ ಡಿಕೆ, ಬೆಂಗಳೂರಲ್ಲಿ 1 ಕೋಟಿ 40 ಲಕ್ಷ ಜನಸಂಖ್ಯೆ ಇದ್ರೆ 1 ಕೋಟಿ 10 ಲಕ್ಷ ವಾಹನಗಳು ನೋಂದಣಿಯಾಗಿವೆ. ಪರಿಸ್ಥಿತಿ ಹೀಗಿರುವಾಗ 2-3 ವರ್ಷದಲ್ಲಿ ಭಗವಂತ ಭೂಮಿಗೆ ಬಂದು ನಡೆದಾಡಿದ್ರು ಏನೂ ಮಾಡೋಕ್ ಸಾಧ್ಯವಿಲ್ಲ ಅಂದಿದ್ರು.
1,40,00,000 ಜನಸಂಖ್ಯೆ, 1 ಕೋಟಿ 10 ಲಕ್ಷ ಗಾಡಿಗಳು ಬೆಂಗಳೂರಲ್ಲಿ ರಿಜಿಸ್ಟರ್ ಆಗಿದೆ. ನಾನು ಒಂದು ಮಾಧ್ಯಮ ಸ್ನೇಹಿತರ ಮುಂದೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ತಮಗೂ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. Within 1 year, 2 year, 3 year ಈ ಬೆಂಗಳೂರಿನ ಮೇಲ್ಗಡೆ ಇರುವಂತ ಭಗವಂತ ಕೆಳಗಡೆ ನಡೆದಾಡಿದ್ರು ಏನು ಮಾಡ್ಲಿಕ್ಕೆ ಸಾಧ್ಯ ಅಂತ ಕಷ್ಟ ಇದೆ. We have to plan properly. ಯೋಜನೆಯನ್ನ ಸರಿಯಾಗಿ ಮಾಡಬೇಕು. ಮುಂದಿನ ದಿನಗಳಲ್ಲಿ ಸರಿಯಾದ ರೀತಿಯ ಒಂದು ರೂಪುರೇಷೆಗಳನ್ನು ಕೊಡಬೇಕು ಅನ್ನೋ ದೃಷ್ಟಿಯಿಂದ ಈ ಪ್ರಯತ್ನ ಮಾಡ್ತಾ ಇದ್ದೀವಿ.
ಡಿಕೆ ಈ ಮಾತಿಗೆ ಬಿಜೆಪಿ ನಾಯಕರು ಕೆರಳಿದ್ದಾರೆ. ಬೆಂಗಳೂರಿನಲ್ಲಿ ಒಂದೇ ಒಂದು ಗುಂಡಿ ಮುಚ್ಚಿಲ್ಲ ಅಂತ ವಿಜಯೇಂದ್ರ ಕಿಡಿಕಾರಿದ್ರೆ, ಸಿಎಂ 8,000 ಕೋಟಿ ಅಲ್ಲ 8 ರೂಪಾಯಿ ಕೂಡ ಕೊಟ್ಟಿಲ್ಲ ಅಂತ ವಿಪಕ್ಷ ನಾಯಕ ಆರ್ ಅಶೋಕ್ ಗರಂ ಆಗಿದ್ದಾರೆ.
ಯಾವ DK Shivakumar ಅವರು ಅಥವಾ ಕಾಂಗ್ರೆಸ್ ಪಕ್ಷದವರು ಬೆಂಗಳೂರನ್ನ ಸಿಂಗಾಪುರ್ ಮಾಡ್ತೇವೆ ಅಂತೇಳಿ ಇವತ್ತು ಅಧಿಕಾರಕ್ಕೆ ಬಂದಿದ್ದಾರೆ, ರಾಜ್ಯದಲ್ಲಿ ಅಭಿವೃದ್ಧಿ ಕೆಲಸ ಮಾಡ್ತೇವೆ ಅಂದ್ಕೊಂಡು ಇವತ್ತು ಅಧಿಕಾರಕ್ಕೆ ಬಂದಿದ್ದಾರೆ ಅಂತ ಸಚಿವರ ಬಾಯಲ್ಲಿ ಬಂದಿರತಕ್ಕಂಥ ಮಾತು. ಇವತ್ತು ಈ ಕಾಂಗ್ರೆಸ್ ಸರ್ಕಾರ ಇರೋ ಯೋಗ್ಯತೆಗೆ ಬೆಂಗಳೂರು ಮಹಾನಗರದಲ್ಲಿ ಒಂದು ಗುಂಡಿ ಮುಚ್ಚೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಟನಲ್ ರೋಡ್ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಇಂಥ ಬೆಂಗಳೂರು ಬಗ್ಗೆ ಈ ರೀತಿ ಆ DK Shivakumar ಅವರ ಹೇಳಿಕೆ ಸಹಜವಾಗಿಯೇ ಸಾಕಷ್ಟು ಜನಕ್ಕೆ ಬೇಸರವನ್ನು ತಂದಿದೆ.
ಅಂದರೆ ಬೆಂಗಳೂರನ್ನು ಏನೇನು ಹಾಳು ಮಾಡಬೇಕು ಅಷ್ಟು ಹಾಳಾಗುವಂಥ ಸ್ಥಿತಿಗೆ ಇವತ್ತು ಯಾರಾದರೂ ತಂದಿದೆ ಅದು ಕಾಂಗ್ರೆಸ್. ಬ್ರ್ಯಾಂಡ್ ಬೆಂಗಳೂರು ಹೋಗಿ ಈಗ ಬ್ಯಾಡ್ ಬೆಂಗಳೂರಾಗಿ ಆಗಿದೆ ಅಂತ ಅವರೇ ಒಪ್ಕೊಂಬಿಟ್ಟಿದ್ದಾರೆ. ಈಗ DK Shivakumar ಒಪ್ಕೊಂಡಿದ್ದಾರೆ, ದೇವರೇ ಬಂದರೂ ಉದ್ಧಾರ ಆಗಲ್ಲ ಅಂತ ಹೇಳಿದ್ರೆ. ಅಂದರೆ ಜನಗಳಿಗೆ ಯಾವ ರೀತಿ ಮೋಸ ಮಾಡಬೇಕು ಅನ್ನೋ ಕಲೆ ಕಾಂಗ್ರೆಸ್ ಅವರಿಗೆ ಕರಗತ ಆಗ್ಬಿಟ್ಟಿದೆ.
ದೇವರಿಗೂ ಕೂಡ ಸರಿ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ದಾರೆ. ದೇವ್ರು ಹೇಳಿದ್ದ ಒಂದು ಪ್ಲಾನ್ ಸ್ಯಾಂಕ್ಷನಿಗೆ ಅಡಿಗೆ 100 ರೂಪಾಯಿ ತಗ ಅಂತ ಯಾವ ದೇವ್ರು ಹೇಳಿದ್ದು? ಅಡಿಗೆ 100 ರೂಪಾಯಿ ಲಂಚ ತಗೊಳ್ಳೋದಕ್ಕೆ ಯಾವ ದೇವರು ಆದೇಶ ಕೊಟ್ಟಿದೆ? ಸುಧಾರಿಸಬೇಕು ಅನ್ನುವಂಥ ಇಚ್ಛಾಶಕ್ತಿ ಇಲ್ಲ. ಉದ್ದೇಶವೇ ಕೆಟ್ಟದಿದ್ದರೆ, ಉದ್ದೇಶವೇ ಲೂಟಿ ಹೊಡಿಬೇಕು ಅಂತಿದ್ರೆ ದೇವ್ರೇನು ಮಾಡೋಕ್ಕಾಗತ್ತೆ?
ಇನ್ನು ಉದ್ಯಮಿ ಮೋಹನ್ ದಾಸ್ ಪೈ ಕೂಡ ಟ್ವೀಟ್ ಮಾಡಿ, ಇದು ಡಿಸಿಎಂ ಡಿಕೆ ಅವರ ನಾಯಕತ್ವದ ವೈಫಲ್ಯ, ಆಡಳಿತದ ವೈಫಲ್ಯ ಅಂತ ಕಿಡಿಕಾರಿದ್ದಾರೆ. ಇಷ್ಟೆಲ್ಲ ಜಟಾಪಟಿಗೆ ಕಾರಣವಾಗಿರೋದು ಒನ್ಸ್ ಅಗೈನ್ ಬೆಂಗಳೂರಿನ ಹೆಸರನ್ನ ಹಾಳು ಮಾಡ್ತಿರುವ ರಾಕ್ಷಸ ಟ್ರಾಫಿಕ್.
DK Shivakumar ಸಾಹೇಬರು ಹೇಳೋದು ಅಕ್ಷರಶಃ ಸತ್ಯ.
ನಮ್ಮ ಕೈನಲ್ಲಾಗದೇ ಇದ್ದದಕ್ಕೆ ನಾವು ದೇವರನ್ನ ಎಳೆದು ತರ್ತೀವಿ ಅಂತ ಹೇಳಿದ್ರೆ ಅದು ನಮ್ಮ ಅಸಹಾಯಕತೆ ಮತ್ತು ನಮ್ಮ ದೌರ್ಬಲ್ಯ ಆಗುತ್ತೆ.
ಅವ್ರು ಹೇಳೋದು ಒಂಥರ ನಿಜನೇ. ಯಾಕೆಂದರೆ ದಿನೇ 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 ಬೆಂಗಳೂರು ನಗರದಲ್ಲಿ ಜನಸಂಖ್ಯೆಯ ಒಳ್ಳೆಯ ಸ್ಫೋಟ ನಡೀತಾ ಇದೆ.
ಇದೇ ಟ್ರಾಫಿಕ್ ವಿಚಾರವನ್ನೇ ಇಟ್ಕೊಂಡು ಉದ್ಯಮಿ ಆನಂದ್ ಮಹೀಂದ್ರ ಫೆಬ್ರವರಿ 12ರಂದು ವ್ಯಂಗ್ಯಭರಿತ ಟ್ವೀಟ್ ಮಾಡಿದ್ರು. ಗುಡ್ ಬೈ ಬೆಂಗಳೂರು ಅಂತ ಬರೆದುಕೊಂಡು ಟ್ರಾಫಿಕ್ನ ಒಂದು ಪ್ರಯೋಜನ ಏನು ಅಂದ್ರೆ, ಇಲ್ಲಿ ಕಾರುಗಳನ್ನ ಓಪನ್ ಶೋರೂಮ್ನಲ್ಲಿ ನೋಡಬಹುದು, ಕಾರನ್ನ ಪರೀಕ್ಷೆ ಮಾಡಲು ನಿಮಗೆ ಸಮಯ ಇರುತ್ತೆ ಅಂತ ವ್ಯಂಗ್ಯವಾಡಿದ್ರು. ಅದೇನೇ ಇದ್ರೂ ಬ್ರ್ಯಾಂಡ್ ಬೆಂಗಳೂರಿನ ಕನಸು ಬಿತ್ತಿದ್ದು ಇದೇ ಡಿಸಿಎಂ ಡಿಕೆ ಶಿವಕುಮಾರ್. ಬೆಂಗಳೂರು ನಗರಾಭಿವೃದ್ಧಿ ಜೊತೆಗೆ ಉಸ್ತುವಾರಿ ಕೂಡ ಅವರದ್ದೇ. ಸರ್ಕಾರ ಅಧಿಕಾರಕ್ಕೆ ಬಂದು ಇನ್ನೇನ್ 2 ವರ್ಷವಾಗ್ತಿದೆ. ಸಂಚಾರ ದಟ್ಟಣೆ ಕಡಿಮೆ ಮಾಡಲೆಂದೇ ಸುರಂಗ ರಸ್ತೆ, ಎತ್ತರದ ಕಾರಿಡಾರ್ ಯೋಜನೆಗಳನ್ನ ರೂಪಿಸಲಾಗ್ತಿದೆ. ಇವು ನಿರ್ದಿಷ್ಟ ಕಾಲಮಿತಿಯೊಳಗೆ ಅಂದುಕೊಂಡಂತೆ ಮುಗಿದ್ರೆ ಬೆಂಗಳೂರಿನ ಟ್ರಾಫಿಕ್ ಪ್ರಾಬ್ಲಂಗೆ ಪರಿಹಾರ ಸಿಗುತ್ತೆ. ಸರ್ಕಾರದ ಇಚ್ಛಾಶಕ್ತಿಯೂ ಇದರಲ್ಲಿ ಅತ್ಯಂತ ಮುಖ್ಯ. ಅನಿಲ್ ಕಲ್ಕೆರೆ ಜೊತೆ ಪ್ರಸನ್ನ, TV9, Bengaluru.